Shivarajkumar ಮಾಡಬೇಕಿದ್ದ ಸಿನಿಮಾ ಇದೀಗ ಬಾಲಿವುಡ್ ನಟ ಶಾಹಿದ್ ಕಪೂರ್ ಪಾಲಾಗಿದೆ. ಅವನೇ ಶ್ರೀಮನ್ನಾರಾಯಣ ಸಿನಿಮಾ ಮೂಲಕ ಭರವಸೆ ಮೂಡಿಸಿದ್ದ ನಿರ್ದೇಶಕ ಸಚಿನ್ ರವಿ ಶಿವಣ್ಣನ ಜೊತೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುವುದಾಗಿ ಹೇಳಿಕೊಂಡಿದ್ರು. ಶಿವರಾಜ್ ಕುಮಾರ್ ಅವರ ನೂರ ಇಪ್ಪತ್ತೇಳನೇ ಚಿತ್ರವಾಗಿ ಸಾಗಾ ಆಫ್ ಅಶ್ವತ್ಥಾಮ ಎರಡು ಮೂರು ವರ್ಷಗಳ ಹಿಂದೆಯೇ ಘೋಷಣೆಯಾಗಿತ್ತು. ಈ ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ಮೊದಲ ಬಾರಿಗೆ ಸೂಪರ್ ಹೀರೋ ಅವತಾರದಲ್ಲಿ ಕಾಣಿಸಿಕೊಳ್ತಾರೆ ಎನ್ನುವ ವಿಚಾರ ಅಭಿಮಾನಿ ದೇವರುಗಳನ್ನ ಎಕ್ಸೈಟ್ ಮಾಡಿತ್ತು. ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಈ ಸಿನಿಮಾಗೆ ಬಂಡವಾಳ ಹೂಡೋದಕ್ಕೆ ಸಜ್ಜಾಗಿದ್ರು. ಸಚಿನ್ ಮತ್ತು ಶಿವಣ್ಣ ಒಟ್ಟಿಗೆ ಇರುವ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅಷ್ಟೇ ಅಲ್ಲದೆ ಶಿವರಾಜ್ ಕುಮಾರ್ ವಿಭಿನ್ನವಾಗಿ ಕಾಣಿಸಿಕೊಂಡಿದ್ದ ಪೋಸ್ಟರ್ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಒಂದ್ ಕಡೆ ಶಿವಣ್ಣ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ರು. ಮತ್ತೊಂದು ಕಡೆ ಸೆಂಚುರಿ ಸ್ಟಾರ್ ನಟಿಸಬೇಕಿದ್ದ ಸಾಗಾ ಆಫ್ ಅಶ್ವತ್ಥಾಮ ಸಿನಿಮಾದ ಬಗ್ಗೆ ನಿರ್ದೇಶಕ ಸಚಿನ್ ಮತ್ತು ಚಿತ್ರತಂಡ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಇದೀಗ ಈ ಸಿನಿಮಾ ಸ್ಯಾಂಡಲ್ವುಡ್ನಿಂದ ಬಾಲಿವುಡ್ಗೆ ಜಂಪ್ ಆಗಿದೆ. ನಿರ್ಮಾಪಕರು ಕೂಡ ಬದಲಾಗಿದ್ದಾರೆ. ನಟಿ ರಕುಲ್ ಪ್ರೀತ್ ಸಿಂಗ್ ಪತಿ ಜಾಕಿ ಭಗ್ನಾನಿ ಈ ಚಿತ್ರವನ್ನ ನಿರ್ಮಿಸ್ತಾ ಇದ್ದಾರೆ. ಶಿವಣ್ಣ ಮಾಡಬೇಕಿದ್ದ ಪಾತ್ರವನ್ನ ಶಾಹಿದ್ ಕಪೂರ್ ನಿರ್ವಹಿಸಲಿದ್ದಾರೆ. ಇದು ಪ್ಯಾನ್ ಇಂಡಿಯಾ ಚಿತ್ರವಾಗಲಿದ್ದು ಕನ್ನಡಿಗರು ಈ ಸಿನಿಮಾವನ್ನ ಕನ್ನಡದಲ್ಲೇ ನೋಡಬಹುದು ಅನ್ನೋದು ಸಮಾಧಾನದ ವಿಷಯ. ಅಂದಹಾಗೆ ಅಶ್ವತ್ಥಾಮ ಟೈಟಲ್ಗಾಗಿ ಈ ಹಿಂದೊಮ್ಮೆ ಕೋಲ್ಡ್ ವಾರ್ ನಡೆದಿತ್ತು. ಸಚಿನ್ ರವಿ ಶಿವರಾಜ್ ಕುಮಾರ್ ಅವರೊಟ್ಟಿಗೆ ಸಾಗಾ ಆಫ್ ಅಶ್ವತ್ಥಾಮ ಚಿತ್ರವನ್ನ ಅನೌನ್ಸ್ ಮಾಡುವ ಮೊದಲೇ ಅನೂಪ್ ಭಂಡಾರಿ ಸುದೀಪ್ ಜೊತೆಗೆ ಅಶ್ವತ್ಥಾಮ ಹೆಸರಿನಲ್ಲಿ ಸಿನಿಮಾ ಮಾಡುವುದಾಗಿ ಘೋಷಣೆ ಮಾಡಿದ್ರು. ನಂತರ ಸಚಿನ್ ರವಿ ಕೂಡ ಇದೇ ಟೈಟಲ್ ಬಳಸಿದ್ದರಿಂದ ಎರಡು ಸ್ಟಾರ್ ನಟರ ಅಭಿಮಾನಿಗಳ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಗುದ್ದಾಟವೇ ನಡೆದಿತ್ತು. ಮುಂದೆ ಎರಡು ಸಿನಿಮಾಗಳ ವಿಚಾರದ ಜೊತೆಗೆ ಫ್ಯಾನ್ ವಾರ್ ಕೂಡ ತಣ್ಣಗಾಗಿತ್ತು. ಇದೀಗ ಈ ಟೈಟಲ್ ಬಾಲಿವುಡ್ ನಟ ಶಾಹಿದ್ ಕಪೂರ್ ಪಾಲಾಗಿದೆ. ಸಾಗಾ ಆಫ್ ಅಶ್ವತ್ಥಾಮ ಕಂಟಿನ್ಯೂಸ್ ಚಿತ್ರದ ಮೂಲಕ ಸಚಿನ್ ರವಿ ಮೊದಲ ಬಾರಿಗೆ ಬಾಲಿವುಡ್ ಅಂಗಳಕ್ಕೆ ನಿರ್ದೇಶಕನಾಗಿ ಕಾಲಿಟ್ಟಿದ್ದಾರೆ. ಶಿವರಾಜ್ ಕುಮಾರ್ ಅಭಿನಯಿಸಬೇಕಿದ್ದ Saga of Ashwatthama continues Shahid Kapoor ಪಾಲಾಗಿದ್ದು ಅಭಿಮಾನಿಗಳಿಗೆ ನಿರಾಸೆಯನ್ನ ಮೂಡಿಸಿದೆ. ಸಚಿನ್ ರವಿ ನಿರ್ದೇಶನದ ಅಶ್ವತ್ಥಾಮನ ಪಾತ್ರಕ್ಕೆ ಶಾಹಿದ್ ಕಪೂರ್ ಹೀರೋ ಆಗ್ತಿದ್ದಾರೆ. ಅಶ್ವತ್ಥಾಮನಾಗಿ ಶಾಹಿದ್ ಕಪೂರ್ ಇಲ್ಲಿ ಅಬ್ಬರಿಸಲಿದ್ದಾರೆ. ಅಶ್ವತ್ಥಾಮ ಒಬ್ಬ ಗ್ರೇಟ್ ವಾರಿಯರ್ ಅನ್ನೋದು ಗೊತ್ತೇ ಇದೆ. ಏಳು ಚಿರಂಜೀವಿಗಳಲ್ಲಿ ಒಬ್ಬ ಅನ್ನೋದು ಕೂಡ ನಂಬಿಕೆ. ಅಶ್ವತ್ಥಾಮನಿಗೆ ಸಾವೇ ಇಲ್ಲ ಅನ್ನೋದು ಚಿರಂಜೀವಿಯ ಅರ್ಥ ಅಂತ ಹೇಳಬಹುದು. ಈ ಬಿಗ್ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಿರುವ ನಿರ್ದೇಶಕ ಸಚಿನ್ ರವಿ, ಈ ಕಥೆಯಲ್ಲಿ ಅಶ್ವತ್ಥಾಮ ವರ್ತಮಾನದಲ್ಲಿರುವ ನಾಯಕ. ಅಮರತ್ವದ ಪರಿಕಲ್ಪನೆಯನ್ನ ಶೋಧಿಸುವ ಕೆಲಸ ಆತನದ್ದು.
ಇಷ್ಟನ್ನಷ್ಟೇ ಹೇಳಬಲ್ಲೆ. ಆದರೆ ಈ ಚಿತ್ರ ಬಗ್ಗೆ ಅದ್ಭುತ ಆಕ್ಷನ್ ಇರುವ ಮತ್ತು ಎಲ್ಲಾ ತಲೆಮಾರಿನ ವೀಕ್ಷಕರನ್ನು ಸೆಳೆಯಬಲ್ಲ ಚಿತ್ರವಾಗಲಿದೆ. ಅಶ್ವತ್ಥಾಮನಂತೆ ಅಮರತ್ವ ಹೊಂದಿರುವ ವ್ಯಕ್ತಿಗಳನ್ನ ಚಿತ್ರದಲ್ಲಿ ತರುವ ಪ್ರಯತ್ನವೂ ಕೂಡ ಇರಲಿದೆ. ಇನ್ನು ಕಾಲ್ಪನಿಕ ಸನ್ನಿವೇಶಗಳ ಅನ್ವೇಷಣೆ ಹಾಗೂ ಅದರ ಸಾಧ್ಯತೆ ಕುರಿತು ಕತೆ ರಚಿಸಿ ಸಾಧ್ಯವಾಗಿಸುವುದು ಚಿತ್ರ ನಿರ್ದೇಶಕನಾಗಿ ಸವಾಲಿನ ಕೆಲಸ ಎಂದಿದ್ದಾರೆ. ಒಟ್ಟಾರೆ Kannada ದ ನಿರ್ದೇಶಕ ಪ್ಯಾನ್ ಇಂಡಿಯಾ ಮಟ್ಟದ ಸಿನಿಮಾ ಮಾಡ್ತಾ ಇರೋದೊಂದೇ ಇಲ್ಲಿ ಖುಷಿ ಪಡಬೇಕಾಗಿರುವ ವಿಚಾರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.